ಅಯ್ಯೋ, ಅಡುಗೆ ಏನು ಮಾಡ್ಬೇಕು ಗೊತ್ತಾಗ್ತಾ ಇಲ್ವಲ್ಲ. ನಂಗೆ ಬೇರೆ ತುಂಬ ಹೊಟ್ಟೆ ಹಸಿವು ಆಗ್ತಾ ಇದೆ. ಇವ್ರು ಬೇರೆ ಬಂದು ಕಿರ್ಚಾಡ್ತಾರೆ, ಬಟ್ ಅಡುಗೆ ಹಾಗಾಗಿಲ್ಲ ಹಿಂಗಾಗಿಲ್ಲ. ಅಪ್ಪ, ನನಗಂತೂ ಸಾಕಾಗಿದೆ. ಏನು ಮಾಡಬೇಕು? ಹಾಂ, ಯೂಟ್ಯೂಬ್ ನೋಡ್ಕೊಂಡು ಸ್ಪೆಷಲ್ ಏನಾದರೂ ಮಾಡ್ತೀನಿ ಇವತ್ತು. ಅವ್ರ ಬಾಯಲ್ಲಿ ಜೊಲ್ಲು ಹಾಗೆ ಸುರಿತಾ ಇರಬೇಕು.
这你别笑。
ಬಾಯಲ್ಲಿ ಜೊಲ್ಲು ಬರುವ ಅಡಿಗೆಯನ್ನು ಮಾಡಲು ಒಂದು ಪಾತ್ರೆಯನ್ನು ಸ್ಟವ್ ಮೇಲೆ ಇಡಿ. ಇಟ್ಟ ನಂತರ ಒಂದು ಹಣ್ಣು ಟೊಮೆಟೊವನ್ನು ತೆಗೆದುಕೊಳ್ಳಿ. ಅದರಲ್ಲಿ ಹಾಕಬೇಡಿ. ಹಾಕಿದ್ದರೆ ವಾಪಸ್ ತೆಗೆಯಬೇಡಿ. ತೆಗೆದರೆ ಹಾಕಬೇಡಿ. ಹಾಕಿದರೆ ವಾಪಸ್ ತೆಗೆಯಲೇಬೇಡಿ.
有人。
ತೆಗೆದರೆ ಹಾಕಬೇಡಿ.
ಓಹೋ, ಇದನ್ನೆಲ್ಲ ಯಾರು ಮಾಡ್ತಾರಪ್ಪ ದೇವ್ರೆ. ಇದ್ರಕಿನ್ನ ಎಷ್ಟೋ ವಾಸಿ ಮ್ಯಾಗಿ. ಇವಾಗ ಅದನ್ನೇ ಮಾಡ್ತೀನಿ, ಅದನ್ನೇ ತಿಂತೀನಿ, ಅವ್ರಿಗೂ ಅದನ್ನೇ ಬಡಿಸ್ತೀನಿ. ಬೇಕಾದರೆ ತಿನ್ನಲಿ, ಬೇಡ ಅಂದರೆ ಹೋಗಲಿ, ಅವ್ರಿಷ್ಟ.
ದಿನಕ್ಕೆ ಮೂರು ಸಲ ಮುಕ್ಳ್ಯಾಗ ಚುಚ್ಚಬೇಕು ಇದಕ್ಕೆ. ಫೋನ್ ಅಂಥದ್ದು ಜೋಡಾಗೈತಿ. ಹಲೋ, ಸ್ವಲ್ಪ ಜನಕ್ಕೆ ಹೆಂಗಂದ್ರೆ ಮದುವೆ ಅಂದ್ರೆ ಹುಡುಗಾಟ ಆಗ್ಬಿಟ್ಟೈತಿ. ಏನು ಮಾಡ್ತಾರೆ ಏನು ಬಿಡ್ತಾರೆ ತಮ್ಮ ಮೇಲೆ ಧ್ಯಾನ ಇರಲ್ಲ. ಸಣ್ಣ ಹುಡ್ರಿಗೆ ತಂದು ನಮ್ಮಂಥವ್ರಿಗೆ ಕಟ್ಟಿ ನಮ್ಮ ಜನ್ಮ ತಿಂತಾರೆ ಇಲ್ಲಿ. ಹಾಂ, ಗಂಡ ಅಂದ್ರೆ ಏನು ತಿಳ್ಕೊಂಬಿಟ್ರೆ ಏನು ಮಂದಿ. ಎದ್ದಾಗ ಬಿದ್ದಾಗ ಅವನೇ ಕಾಯವ ಅಂತ ಗೊತ್ತಿಲ್ಲ ಅವರಿಗೆ. ಮುಗೀತೀಗ ತಂದೆ ತಾಯಿ ಋಣ. ಅವ್ರು ಸಾಯೋ ಮಟ್ಟ ಗಂಡನ ನೋಡ್ಕೋಬೇಕು ಅನ್ನೋದು ಗೊತ್ತಿರಲ್ಲಪ್ಪ ಅವ್ರಿಗೆ. ಅದಕ್ಕೆ ಮಾತಾಡ್ತಾರೆ ಹಂಗೆ. ಹಾಂ, ಸ್ವಲ್ಪ ಜನಕ್ಕೆ ಕೇಳಿಸ್ಕೊಂಡ್ರು ಕೇಳಿಸ್ಕೊಲಾರ್ದಂಗೆ ಇರ್ತಾರೆ. ಹ್ಞೂ, ಅವಕ್ಕೇನು ಗೊತ್ತು ಗಂಡಗೆ ಹೆಂಗೆ ನೋಡ್ಕೋಬೇಕು ಹೆಂಗಿಲ್ಲ ಅಂತ. ಊಟ ಮಾಡಿಸೋದು, ಅವ್ರ ಸೇವೆ ಮಾಡೋದು, ಕ ಕೆಲಸದಿಂದ ಬರ್ನ ಕೈಕಾಲು ಒತ್ತೋದು, ಅವೆಲ್ಲ ಅವ್ರ ಕರ್ತವ್ಯ ಅನ್ನೋದು ಮರ್ತು ಬಿಟ್ಟಿರ್ತಾರೆ ಸ್ವಲ್ಪ ಜನ ಅದಾರ ಇಲ್ಲಿ.
ಏನು ಮಾಡ್ತಿದೀಯೇ? ಹಾಂ, ಚೆನ್ನಾಗಿದೆಯಾ? ನಾನಾ ಹೆಂಗೋ ಇದ್ದೀನಿ ಬಿಡು. ಒಬ್ಬೊಬ್ರು ಅನ್ಕೋತಾರೆ ಅವ್ರಿಗೆ ಅವರೇ ಹೀರೋ ಅಂತ. ಹೆಂಡತಿ ಅಂದರೆ ಮೂರು ಹೊತ್ತು ಅವ್ರ ಸೇವನೆ ಮಾಡ್ಕೊಂಡಿರೋ ಸೇವಕಿ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಅವರು. ಅವ್ರಿಗೇನು ಗೊತ್ತು ಹೆಣ್ಮಕ್ಳ ಬಗ್ಗೆ, ಬಾಯಿಗೆ ಬಂದದ್ದೇ ಮಾತಾಡೋದಲ್ಲ. ಸರಿ ಕಣೆ, ಬಾಯ್. ನಾಯಿಗೆ ಅಡುಗೆ ಮಾಡ್ತಾ ಇದ್ದೀನಿ, ಆಮೇಲೆ ಮಾಡ್ತೀನಿ. ಹಂಗಲ್ಲ ಕಣೆ, ನಾ ಈಗ ಅಡುಗೆ ಮಾಡ್ತಾ ಇದ್ದೀನಿ ಅಂತ ಅಂದೆ. ಅಯ್ಯೋ, ಏನೇನೋ ತಿಳ್ಕೊಳತ್ತೆ ಈ ಹುಡುಗಿ. ಸರಿ ಸರಿ ಬಿಡು, ಆಯ್ತು, ಬಾಯ್ ಬಾಯ್.
ಇಂಥದ್ದೆಲ್ಲ ಅರ್ಥ ಆಗುತ್ತಾ?
ಕಣ್ ಕಣ್ಣ ಸಲಿಗೆ ಸಲಿಗೆ ಎಲ್ಲ ಸುಲಿಗೆ, ನೀನಿನ್ನು ನನಗೆ ನನಗೆ ನನ್ನನಗೆ, ಥರ ಥರ ಹೊಸ ಥರ ಒಲವಿನ ಅವಸರ, ಹೃದಯ ನಿಜೋ ಖಾಲಿ, ಕಣ್ಣಲೇ ಕಣ್ಣಲೇ ಪ್ರೀತಿಯ ಹೇಳಲೇ, ಕಣ್ಣಿನ ಆಸೆ ಮೌನದ ಭಾಷೆಯೇ.
ರೀ ರೀ ಎಬ್ಬಸ್ರಿ. ಅಯ್ಯೋ, ಏನ್ ಕನ್ಸ್ ಕಾಣ್ತಾ ಇದ್ದೀರಾ? ನನ್ ಮ್ಯಾಗಿ ಸೀದ್ ಹೋಗ್ತಾ ಇದೆ ಇಲ್ಲಿ.
ಕನಸ ಇದು?
有人。
ಬೆಳಕಿಗೆ ಹಿಡ್ಕೊಂಡ್ರೆ ನನಗೆ ಹೊಡೆದ್ಲಲ್ಲ ಗೂಟ.
ಅಯ್ಯೋ, ಹೆಣ್ಮಕ್ಳ ಕಂಡ್ರೆ ಸಾಕು ಚಲ್ ಸುರ್ಸ್ಕೊಂಡ್ ಬಂದ್ಬಿಡ್ತವೆ.
ಹಾಂ, ಏಯ್ ಏನು ಮಾತಾಡ್ತಿ? ನಿನ್ನ ಗಂಡದಿ ನಾನು.
ಗಂಡ ಇದ್ರೆ ಏನಾಯ್ತು? ನೀವ್ ಆಡಿದ್ದೆ ಆಟನಾ?
ಆಡಿದ್ದೆ ಆಟ, ಗಂಡನು ಮರ್ಯಾದೆ ರೈತಿಲ್ಲ ನೀನು. ಎಷ್ಟು ಮಾತಾಡಕತ್ತಿ ಸಡ್ಲ್ ಬಿಟ್ಟಿನಂತ.
ನನ್ಗೆ ಹೊಡಿತೀರಾ? ನನ್ಗೆ ಹೊಡೆದ್ರಲ್ಲ ನೀವು.
ಹೊಡಿತೀನಿ, ಇನ್ನೂ ಹೊಡಿತೀನಿ.
ಇರಿ, ನಮ್ ತಮ್ಮ ರೌಡಿ ಇದ್ದಾನೆ, ನಿಮ್ಗೆ ಕರೆಸ್ತೀನಿ ನಾನು ಇವತ್ತು ಅವನಿಗೆ.
ಏಯ್ ಕಾರ್ಸ್ ಹೋಗಲೇ, ಯಾವ ಯಾವ ಬರ್ತಾನೆ ನೋಡ್ತೀನಿ ಹೋಗ. ನಿನಗೂ ಐತೆ ಅವನಿಗೂ ಐತೆ, ಹೋಗಿ ಯಾವ ನೋಡ್ತೀನಿ ನಾನು.
ಗಂಡ ಅಂತಾನೂ ನೋಡಲ್ಲ ಇವತ್ತು ಏನಾಗಿದ್ದಾಗ್ಲಿ. ಹಲೋ ತಮ್ಮ, ಎಲ್ಲಿದ್ಯಾ?
ಹಲೋ ಅಕ್ಕ.
ಬಾರೋ, ನಿಮ್ಮ ಮಾವ ಹೊಡಿತಿದ್ದಾರೆ ನನ್ಗೆ.
ಅಕ್ಕ ಹೌದಾ, ಬರ್ತಾ ಇದ್ದೀನಿ ಅಕ್ಕ. ಅಕ್ಕ
ತಮ್ಮ, ಯಾಕ್ ತಮ್ಮ ಈ ತರ ಕೋಳಿ ಶಾಕ್ ಹೊಡೆದ್ರ ತರ ನಿಂತಿದ್ಯಾ? ಬಾ ಒಳಗಡೆ.
ನಾನು ಒಳ ಬರಲ್ಲ ಅಕ್ಕ, ಅವನಿಗೆ ಹೊರಗೆ ಕರಿ, ಅವನಿಗೆ ಇವತ್ತು ಪೀಸ್ ಪೀಸ್ ಮಾಡ್ತೀನಿ.
ಯಾರು ಹೊರಗೆ ಕಾಯಿ ಒದ್ರಾಕತ್ತೈತಲ್ಲ ಯಾರು? ಓ ಹೋ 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 ಬಂದ ನೀವ್ರ ತಮ್ಮ? ಹಾಂ ಹಾಂ ಹಾಂ, ಇವನೇ ನಿಮ್ಮ ತಮ್ಮ? ಏ ಕರೇನ ಡಾನ್ ಇದ್ದಂಗೆ ಅದಾನಲ್ಲ
ನಮ್ ತಮ್ಮ ಅಂದ್ರೆ ಏನ್ ಸುಮ್ನೆನಾ? ಬೆಂಗಳೂರಿಗೆ ಡಾನ್ ಅವನು.
ಇವನ. ಇಂಥ ಡಾನ್ಗಳು ಅದಾರ ಬೆಂಗಳೂರಾಗ.
ಏ
ನೀ ಯಾ ಡಾನ್ಲೇ ಬ್ಯಾಕ್ ಕೊಡೆವಾಗಿಯಲ್ಲ, ಹಿಂದೆ ಯಾವುದು ಸೊಳ್ಳೆ ಕಾಣವಲ್ಲ ಅಲ್ಲ, ಒಬ್ಬನೇ ಬಂದಿಯಲ್ಲ ಯಾಕ?
ಏ ನಾ ಫೋನ್ ಮಾಡಿದ್ರೆ ಬೆಂಗಳೂರ ಬರ್ತೆ.
ಕರ್ಷೆ ಬಿಡು ತಮ್ಮ, ನಿನ್ ಪವರ್ ಏನಂತ ಗೊತ್ತಾಗ್ಲಿ ಅವ್ರಿಗೆ.
ಏ ಮಚ್ಚಗಳ ಎಲ್ಲಿದ್ದೀರ ಬರ್ರೋ ಮಕ್ಕಳ.
ಲೈ ಚೋಟ ಮೆಣಸಿನ್ಕಾಯಿ, ಇವ್ರನ್ನ ಕರ್ಕೊಂಡು ಆಟ ಹಚ್ಚ ಮಗನ ಮನೆಗೆ ಹೋತೇನು ತಗೋಲೆ ಬಡಿಗೆ.
ಏ ಮಚ್ಚ, ಏ ನಮ್ಮ ಅಕ್ಕ ಯಾಕ ಹೊಡ್ದಿ? ಸಾರಿ ಕೇಳು, ಇಲ್ಲ ಅಂದ್ರ ಮಗನೇ.
ಹಾಂ, ನನಗ ಹಿಂಗ ಹಿಂಗ ಮಕ್ಕಳೇ ಉಲ್ಟಾ ತುರುಕ್ತೀನಿ. ಗೌಂಡಿ ಕೆಲಸ ಮಾಡಿದ ಕೈ ಐತಿದು. ಸಲ್ಕಿ ತೊಗೊಂಡು ಎಲ್ಲರಿಗೆ ಬಳದು ಪುಟ್ಟೆಗೆ ಹಾಕಿ ಪ್ಲಾಸ್ಟರ್ ಹೊಡೆದಂಗೆ ಹೊಡೆದು ಬಿಡ್ತೀನಿ ಗೋಡೆಗೆ. ಜಾಗ ಖಾಲಿ ಮಾಡ್ತಿರಿಲ್ಲ.
ವಾ ಮಗ, ಏನ್ ಪಂಚ್ ಡೈಲಾಗ್ ಹೊಡಿತೀಯ.
ಏ ಕರಿ ಕಾಳಿಂಗನ ಎದುರು ಹಾಕೊಂಡಿ ಉಳಿತೀಯ, ಈ ಕರಿ ಕೆಂಚನ್ನ ಎದುರು ಹಾಕೊಂಡರೆ ಉಳಿಯಲ್ಲ. ಏ ನಾ ಸಣ್ಣವ್ರದೆ ಅಂತ ಸರಿಸ ತೋಬೇಡ ಮಗನೇ, ಸೈಕ ಓದ್ತೀಯ. ಕಂಚ್ ಬೇವ್ಸೆ. ಏ ನಕ್ಕು ನಕ್ಕು.
ಏ ಈ ದುರ್ಗಿ ಒಲಿದರೆ ನಾರಿ, ಮುನಿದರೆ ಮಾರಿ.
ಜಾಸ್ತಿ ನಗತೀನಿ ಅಂತ ನಕರ ಮಾಡಿದ್ರೆ ನಕ್ಕನ್ ಅಷ್ಟೇ.
ನನ್ನ ಟಾರ್ಗೆಟ್ ಅಲ್ಲಿ ಇರುತ್ತೆ, ಇಲ್ಲಿ ಇರುತ್ತೆ, ಗುರಿ ನಿನಗೆ ಬೀಳುತ್ತೆ.
ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು, ತೆಗೆದು ತೋರ್ಸ್ಲಾ?
ಏನ್ಲೇ ಅಲ್ಲ ಅಲ್ಲ ಮಕ್ಕಳೇ, ಮನುಷ್ಯಾಗ ಒಂದೊಂದು ಡೈಲಾಗ್ ಪ್ರಾಕ್ಟೀಸ್ ಮಾಡ್ಕೊಂಡು ದೀಪಾವಳಿಯಾಗ ಪಟಾಕಿ ಹೊಡಿ ಗನ್ ತೊಗೊಂಬಂದು ಅನ್ಸಾಕತ್ತೀರ. ತಡಿ, ನೀನೊಬ್ಬ ಡಾನು, ನಿನಗೊಂದು ನಾಲ್ಕು ಬಾಡಿ ಗಾರ್ಡ್. ಏನಿದು ಕೊಳ್ಳ ನೋಡ್ರಿ. ಏಯ್.